ಚಂದದಿ ನೀ ತಿಳಿದಿಲ್ಲವೇ, ಚಂದದಿ ನೀ ತಿಳಿದಿಲ್ಲವೇ,
ನೀನು
ಕೇಳಿದ್ದೆನ್ನನು ತಡೆಯದೆ ಹಿಂದಕ್ಕೆ ತೆರಳು, ಕೇಳಿದ್ದೆನ್ನ ತಡೆಯದೆ ಹಿಂದಕ್ಕೆ ತೆರಳು.
ಹೋಗಯ್ಯ. ಹೌದಯ್ಯ.
ಚಂದದಿ ನೀ ತಿಳಿದಿಲ್ಲವೇ, ಕೇಳಿದ್ದೆನ್ನನು ತಡೆಯದೆ ಹಿಂದಕ್ಕೆ ತೆರಳು. ಇಂದ್ರನೊಲಗದೊಳಗೆ ನರ್ತನ ಮಾರ್ಪಡೆಂದು ಊರ್ವಶಿಯ ಬಗೆ.
ಅಯ್ಯ,
ಏನು
ಕಾಡಿನ ಮಧ್ಯದಲ್ಲಿ ನಾನೋರ್ವಳೆ ಹೋಗುತ್ತಿರುವಂತಹ ಸಂದರ್ಭ ನನ್ನನ್ನು ತಡೆದು ನಿಲ್ಲಿಸಿದ್ದೀಯ.
ಯಾರ ನೀನು ಸುಂದರ ಚೆಲುವೆ, ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಉಡಿದು ಯಾರಿಗೆ ಕಾದಿರುವೆ?
ಪರಿಚಯವನ್ನು ಕೇಳುತ್ತಾ ಇದ್ದೀಯ. ಹಾ, ನಿನಗಂತೂ ಅಲ್ಲ. ಹೌದಯ್ಯ, ನಾನು ಇಲ್ಲಿಯವಳಲ್ಲ. ನನ್ನ ಪರಿಚಯವನ್ನು ಕೇಳಿದಾಗ ಹೇಳದೆ ಹೋದರೆ ನಿನ್ನ ಮನಸ್ಸಿಗೆ ಬೇಸರ ಆಗುತ್ತದೆ. ಅಲ್ಲ, ಹೇಳಬೇಕೆಂಬಂತಹ ಅನಿವಾರ್ಯತೆ ನನಗಿಲ್ಲ. ಆದ್ರೂ ಕೇಳುವಾಗ ಹೇಳದೆ ಹೋದ್ರೆ ಹೇಳಬೇಕಲ್ಲ.
ಹೇಳ್ಬೇಕು.
ಇಲ್ಲಿ ಅವಳು ನಾನಲ್ಲ, ಭೂಲೋಕದವಳಲ್ಲ ನಾನು,
ಮತ್ತೆಲ್ಲಿ ಅವಳು? ಓಹೋ,
ಮೇಲಿನ ಲೋಕ, ಸ್ವರ್ಗಲೋಕ.
ಮೇಲಲೋಕ, ದೇವಲೋಕದವಳು.
ಹೌದು, ದೇವಲೋಕದಿಂದ ಬಂದವಳು ನಾನು.
ನಮಗೆ ಒಳ್ಳೇದಾಯ್ತು.
ಹ್ಮ್
ಅಲ್ಲ, ದೇವಲೋಕದಲ್ಲಿ ಇರುವಂತಹ ನಾರಿಯರು ಯಾವಾಗಲೂ ಶುದ್ಧವಂತೆ.
ಹಾ ಹ್ಮ್ ಹೌದು, ಚೆನ್ನಾಗಿ ತಿಳಿದಿದ್ದೀಯ.
ಅಶುದ್ಧವಾಗಿರುವುದಲ್ಲ, ಶುದ್ಧವಾಗಿಯೇ ಇರುವರು, ನಿತ್ಯ ಸುಮಂಗಲಿಯರು.
ಖಂಡಿತವಾಗಿ. ನಾವು ನಿಮಗೆ ನನ್ನ ನೋಡುವಾಗ ಗೊತ್ತಾಯ್ತಲ್ಲ.
ಆ ಆ ಹ್ಮ್
ಹೌದಯ್ಯ, ದೇವಲೋಕದಲ್ಲಿ ಅದೆಷ್ಟೋ ನರ್ತಕಿಯರಿದ್ದಾರೆ.
ಆ
ಸುರಪನ ಮನಸ್ಸನ್ನು ಸೂರೆಗೊಳ್ಳುವುದಕ್ಕೆ ಬೇಕಾಗಿ, ದೇವತೆಗಳ ಮನಸ್ಸಿನ ದುಃಖವನ್ನು ದುಗುಡವನ್ನು ದೂರ ಮಾಡುವುದಕ್ಕೆ ಬೇಕಾಗಿ ಅದೆಷ್ಟೋ ನರ್ತಕಿಯರಿದ್ದಾರೆ.
ಆ ನರ್ತಕಿಯರಿದ್ದಾರೆ.
ಹೌದು ಹೌದು, ನಾನು ಒಬ್ಬಳು.
ಅವರಲ್ಲಿ
ಹೌದು,
ನರ್ತಕಿಯರಲ್ಲಿ ನೀನು ಒಬ್ಬಳು.
ಹಾ, ಊರ್ವಶಿ.
ನಿನ್ನ ಹೆಸರು?
ಹೌದು ಹೌದು.
ಯಾಗ
ಕಿವಿ ಕೇಳುವುದಿಲ್ವಾ?
ಅಲ್ಲ, ಹತ್ರದಿಂದ ಹೇಳಿದೆ
ಊರ್ವಶಿ
ನೀನು ಊರ್ವಶಿಯ?
ಕೇಳಿದ್ದೀಯ ಹೆಸರು? ಏ, ನೀನು ಮೈಗೆ ಕೈ ಹಾಕುದೇಕವರು?
ಸ್ವಲ್ಪ ಸಲುಗೆ ಹೆಚ್ಚಾದವಾಗ ಆಗ ಹತ್ರ ಬರ್ಬೇಕಾಗ.
ಅಲ್ಲಿ ನನಗಂತಹ ಸಲುಗೆ ಇಲ್ಲ. ಊರ್ವಶಿ ಎಂಬ ಹಾಗೆ ನನ್ನ ಹೆಸರು.
ಆ
ಈ ಕಾನನದ ಮಧ್ಯದಲ್ಲಿ ನಾನು ಅತ್ತಿಂದಿತ್ತ ಇತ್ತಿಂದತ್ತ ಸಂಚರಿಸುತ್ತಿರುವಂತಹ ವೇಳೆ ನನ್ನನ್ನು ತಡೆದು ನಿಲ್ಲಿಸುವುದು ಸರಿಯಲ್ಲ.
ಆ ಆ
ಸುಮ್ಮನೆ ನಿನಗಿರುವಂತಹ ಕೆಲಸವನ್ನು ಮಾಡು, ಹೋಗುವುದಕ್ಕೆ ಅವಕಾಶ ಕೊಡು.
ಹಾಗೆ
ನಿರತ ಮುದಿವಿಜರ ಹರುಷ ಪಡಿ ಪನೀರು. ಆ ಆ ಆ ನಿರತವು ದಿವಿಜರ ಹರುಷ ಪಡಿಪ ನೀನು ಧರೆಗೆ ಬಂದಿಹುದೊಳ್ಳಿತು, ಧರೆಗೆ ಬಂದಿಹುದೊಳ್ಳಿತು, ಒಳ್ಳಿತು ಒಳ್ಳಿತು. ಸ್ಮರ ಶರ ಹತಿಯಿಂದ, ಸ್ಮರ ಶರ ಹತಿಯಿಂದ, ಸ್ಮರ ಶರ ಹತಿಯಿಂದ
ಅವನು ಇಲ್ಲಿಗೆ
ಯಾರು?
ಪರಿತಪಿಸುವೆ ಎನ್ನ, ಸ್ಮರ ಶರ ಹತಿಯಿಂದ ಪರಿತಪಿಸುವೆ ಎನ್ನ ಬೆರಳು ಹರುಷಗೊಳಿಸು. ನಿರತವು ದಿವಿಜರ ಹರುಷ ಪಡಿಪ ನೀನು ಧರೆಗೆ ಬಂದಿಹುದೊಳ್ಳಿತು ಒಳ್ಳಿತು ಒಳ್ಳಿತು.
ನಿಲ್ಲೇ.
ನನಗೆ ಹೋಗಲಿಕ್ಕುಂಟು.
ಈಗ ಹೋಗುತ್ತಾ ಮಾತಾಡುವ ಕ್ರಮ ಬೇರೆ, ನಿಲ್ಲಿಸಿ ಮಾತನಾಡುವ ಕ್ರಮ ಬೇರೆ. ಹೌದೇನೆ?
ಏನು?
ಹೋಗುವುದರ ಜೊತೆಗೆ ಮಾತನಾಡಿದರೆ ಯಾವುದು ಸ್ಪಂದಿಸುವುದಿಲ್ಲ.
ಹಾ.
ಒಟ್ಟು ಒಬ್ಬರೊಬ್ಬರಾಗಿಯೇ ಮಾತನಾಡ್ತಾ ಹೋಗುವುದು. ಕೆಲವರು ಇಲ್ಲಿ ಹಿಡ್ಕೊಂಡು ಮಾತಾಡ್ತಾರೆ. ಏನು ಎಷ್ಟೊತ್ತಿಗೆ ಬರ್ತಿ ಹೇಳು, ಹೀಗೇನಾದರೂ ಮಾತಾಡಿದ್ರೆ ಪ್ರಯೋಜನ ಉಂಟಾ ಹೇಳು.
ಹ್ಮ್ ಹಾ
ಹಾಗಾಗುವುದಿಲ್ಲ. ಮುಖಾಮುಖಿ ನೇರ ನೇರ.
ಸರಿ.
ಹೌದೇನೆ?
ಏನು?
ನಿನ್ನನ್ನು ಕಂಡು ಬಹಳ ಸಂತೋಷಗೊಂಡಂತಹ ನಾನು ನನ್ನ ಪರಿಚಯಗಳಿಲ್ಲಲ್ಲ ನೀನು.
ಹಾ, ಯಾರು ನೀನು?
ನಾನೇ ಕೇಶಿ.
ನಿನ್ನ ಹೆಸರು ಕೇಶಿ ಎಂಬ ಹಾಗೆ.
ಕೇಶಿ.
ಹಾ,
ಇದು ಕಾನನ ಊರು ಪ್ರದೇಶ ಎಂಬುದಾಗಿಲ್ಲ. ಎಲ್ಲಿಂದಲಲ್ಲಿ ತಿರುಗಾಡುತ್ತಾ ನನಗೆ ಬೇಕಾದ ಹಾಗೆ ಸ್ವಚ್ಛಂದವಾಗಿ ತಿರುಗಾಡ್ತಿರುವಂತಹವನು ನಾನು.
ಹಾ, ನೋಡುವಾಗಲೇ ಗೊತ್ತಾಗುತ್ತದೆ.
ಹೌದಾ?
ಹೌದು ಹೌದು.
ಈಗ ಬೇರೆಯವರನ್ನು ಮದುವೆ ಆದರೆ ಅವರಿಗೂ ಒಂದು ದಿಗ್ಬಂಧನ ಹಾಕಿದ ಹಾಗೆ, ನೀನು ಎಲ್ಲಿಗೂ ಹೋಗಕೂಡದು, ಏನೂ ಮಾಡಕೂಡದು, ಮನೆಯಲ್ಲೇ ಬಿದ್ದಿರಬೇಕು.
ಹಾ,
ಇಂತಹ ಪರಿಪಾಠ ನನ್ನದಲ್ಲ.
ಹಾಗಾದ್ರೆ ಮದುವೆ ಆಗಲಿಲ್ಲ.
ಆಹಾ, ನಾನು ಅದಕ್ಕಾಗಿಯೇ ವಾಮಭಾಗದಲ್ಲಿ ಒಂದು ಬೇಕಲ್ಲ, ಅದಕ್ಕಾಗಿ ಊರೂರು ಕೇರಿ ಕೇರಿ ಸಂಚರಿಸ್ತಾ ಇದ್ದೆ.
ಓಹೋ, ಸಿಗ್ಲಿಲ್ವಾ?
ಆ ಈಗ ಸಿಕ್ಕಿತಲ್ಲ.
ಹೌದಾ?
ಆ ಏ ಹುಡುಕಾಡಬೇಡ ಹುಡುಕಾಡಬೇಡ ನೀನೇ.
ಎಲ್ಲಿ? ಮತ್ತೆ?
ಅದು ಮರ ನನಗೆ ಬೇಕು ಬೇಕಾದ ಬಾಣಗಳೆಲ್ಲ ಹೂಡಿತಾನೆ, ನನ್ನೆದುರಿಗೆ ಹೂಡಿತಾನೆ. ನಿನ್ನೆದುರಿಗೆ ಹೂಡಿತಾನೋ ನಾನರಿಯೇ. ನನ್ನ ಕಾಮ ತೃಷ್ಣ ಹೆಚ್ಚಾಗುತ್ತಾ ಇದೆ. ನನ್ನನ್ನೊಮ್ಮೆ ಕೂಡು, ನನ್ನನ್ನು ವರಿಸು, ಇದು ಕೈವಾಚಿ ತಪ್ಪಿಕೊಡ್ತೇನೆ. ಬಾರೆ ನನ್ನ ಒಳಗೆ, ನಿನಗೆ ಒಂದು ಸುಯೋಗ.
ಇಲ್ಲ, ಯಾವುದು ನಿನ್ನನ್ನು ವರಿಸುವುದು? ಇಲ್ಲಿಗೆ ಬರುವುದಕ್ಕೆ ಕಾರಣವೇನು ಬಲ್ಲೆಯ ನಾನು?
ಏನು?
ಖಳವಿರೋಚನನಿಗೆ ಒಲಿದು ಸುರಪನೆನ್ನ
ಎನ್ನನ್ನು
ತಿಳಿದು ಕೊಟ್ಟಿಹ ಕಾರಣ, ಎನ್ನ ತಿಳಿದು ಕೊಟ್ಟಿಹ ಕಾರಣ.
ಹೌದಯ್ಯ,
ಆ ಖಳವಿರೋಚನನಿಗೆ ಒಲಿದು ಸುರಪನೆನ್ನ ತಿಳಿದು ಕೊಟ್ಟಿಹ ಕಾರಣ, ಎನ್ನ ತಿಳಿದು ಕೊಟ್ಟಿಹ ಕಾರಣ.
ಹೌದಯ್ಯ, ಎನ್ನನ್ನು
ಇಳೆಗೆ ಬಂದೆನು ನಾನು, ಇಳೆಗೆ ಬಂದೆನು ನಾನು ಸುಳಿದಾಡಿ ವೈಭವಗಳ ನೋಡ್ಪೆ ತೊರೆಯೋ ಎಂದ.
ಹೌದಯ್ಯ,
ಇಳೆಗೆ ಬಂದೆನು ನಾನು ಸುಳಿದಾಡಿ ವೈಭವಗಳ ನೋಡ್ಪೆ ತೊರೆಯೋ ಎಂದ. ಕಳವಿರೋ ಜನನಿಗೆ ಒಲಿದು ಸುರಪಯನ್ನ ತಿಳಿದು ಕೊಟ್ಟಿಹ ಕಾರಣ.
ಎನ್ನನ್ನು ಅಯ್ಯ ರಾಕ್ಷಸ, ನನ್ನನ್ನು ಕಂಡು ನಿನ್ನನ್ನು ವರಿಸಬೇಕಾ?
ಊರ್ವಶಿ,
ನಿನ್ನ ವಾಮಭಾಗಕ್ಕೆ ನಾನು ಅದಾಗ್ಲಿಕ್ಕಿಲ್ವೋ?
ಏ ಸರಿಯಾದ ಜೋಡಿ.
ಹೌದಾ? ಅಲ್ಲ, ನಿನಗನಿಸಬಹುದು ಸರಿಯಾದ ಜೋಡಿ ಎಂಬ ಹಾಗೆ. ನನಗೂ ಮನಸ್ಸಿನಲ್ಲಿ ಆಸೆ ಎಂಬುದು ಬೇಕಲ್ವಾ? ಸ್ವಲ್ಪವೂ ಇಲ್ಲ ನಿನ್ನ ಮೇಲೆ ಆಸೆ.
ಏ ಪ್ರಥಮವಾಗಿ ಹಾಗೆ, ಯಾವಾಗಲೂ ಪ್ರಾರಂಭಕ್ಕೆ ಹಾಗೆ ಕಾಣುವುದಿಲ್ಲ, ಮತ್ತೆ ಮತ್ತೆ ಅದರ ರುಚಿ ಬೇರೆ ಇರ್ತದೆ.
ಹೇಗೆ? ಅದು ನಿಮ್ಮ ಭೂಲೋಕದಲ್ಲಾಗಿರಬಹುದು, ನಾನು ಭೂಲೋಕದಲ್ಲಿರುವವಳಲ್ವಲ್ಲ.
ಹಾಗಾದ್ರೆ ಹೆಚ್ಚು ರುಚಿ ಬೇಕಲ್ಲ.
ಆಹಾ, ನಮಗೆ ನಿಮ್ಮ ಭೂಲೋಕದಲ್ಲೆಲ್ಲ ರುಚಿ ಸಿಗುವುದಕ್ಕೆ ಸಾಧ್ಯ ಉಂಟೇನು? ನಾವಿರುವುದೆಲ್ಲಿ? ಸ್ವರ್ಗಲೋಕದಲ್ಲಿ. ಹಾಗಾಗಿ ಸ್ವರ್ಗಲೋಕದಲ್ಲಿರುವಂತಹ ನಾನು ಭೂಲೋಕಕ್ಕೆ ಬರಬೇಕಾದ್ರೆ ಕಾರಣ ಏನು?
ಏನು?
ನಾನಾಗಿ ಬಂದದ್ದಲ್ಲ, ನನ್ನನ್ನು ಸುರಪ ಕಳುಹಿಸಿಕೊಟ್ಟದ್ದು.
ಯಾಕೆ ಬಂದೆ?
ನೋಡು, ವಿಧಿ ಎನ್ನುವುದು ಇದಕ್ಕೆ.
ಯಾಕೆ
ಇಲ್ಲದಿದ್ರೆ ನನಗೆ ನೀನು ತಾಗಬೇಕಾ ಹೇಳು?
ನಾನು ತಾಗಿದ್ದಲ್ಲ.
ಅಲ್ಲ, ಎದುರು ಬದುರಾಗುತ್ತೆ.
ಸರಿ ಸರಿ, ಸುರಪ ಕಳುಹಿಸಿಕೊಟ್ಟದ್ದಾದ್ರೂ ಯಾಕೆ?
ನನಗಾಗಿಯೇ.
ಅಲ್ಲ, ವಿರೋಚನ ಕೇಳಿದ್ಯಾ ಹೆಸರು?
ಮತ್ತೆ ಏ ಹೆಸರು ಕೇಳಿದ್ದೇನೆ.
ಹಾ, ಅವನಿಗೆ ಒಲಿದಂತಹ ನನ್ನನ್ನು ಸುರಪಾಲ ಕಳುಹಿಸಿಕೊಟ್ಟಿದ್ದಾನೆ.
ಹೌದಾ?
ವಿರೋಚನದ ಬಳಿ ಇರಬೇಕು, ಅವನಿಗೆ ಸಂತೋಷವನ್ನು ಉಣಬಡಿಸಬೇಕು ಎಂಬ ಹಾಗೆ. ಹಾಗಾಗಿ ಸ್ವರ್ಗಲೋಕದಿಂದ ಕೆಳಗಿಳಿದು ಬಂದಂತಹ ನನಗೆ ನಿಮ್ಮ ಭೂಲೋಕವನ್ನು ಕಂಡಾಗ ಸುತ್ತಾಡಬೇಕೆಂಬ ಹಾಗಾಯಿತು. ಯಾಕೆ? ನಿತ್ಯ ನೂತನವಾದಂತಹ ಪ್ರಪಂಚವಲ್ವೇ ಭೂಲೋಕ. ಇವತ್ತಿದ್ದದ್ದು ನಾಳೆ ಇರುವುದಿಲ್ಲ. ಆದ್ರೆ ನಮ್ಮ ಲೋಕ ಹಾಗಲ್ಲ, ಹಾಗೆ ಬದಲಾವಣೆಯೇ ಇಲ್ಲ. ಹಾಗಾಗಿ ನಾನು ವಿರೋಚನೆಗಾಗಿ ಮೀಸಲಿಟ್ಟಂತಹ ಹೆಣ್ಣು, ಸುಮ್ಮನೆ ವ್ಯರ್ಥ ಕಾಲಹರಣ ಬೇಡ, ಹೋಗುವುದಕ್ಕೆ ಅವಕಾಶ.
ಆರು ತಡೆವರೆಂದ ನಾನು ಬಾರೆಂದು ಹಿಡಿದರೆ ಆಗ
ಏನು
ನನ್ನನ್ನು ವಂಚಿಸಿ, ನನ್ನ ಆಸೆಗಳಿಗೆ ಧಿಕ್ಕರಿಸಿ ಮುಂದತ್ತಿ ಹೋದೆ ಅಂತಾದ್ರೆ ಬಿಡುವವನಲ್ಲ.
ಏನಾದೀತು? ಹಾ,
ಕೈಗೆ ಸಿಕ್ಕಿದ್ರು ಬಿಡುವನಲ್ಲ, ಸಿಗದಿದ್ರು ಬಿಡುವನಲ್ಲ. ಇದೋ ಬಾ ಬಾ, ನನಗೆ ನೀನು ಬೇಕೇ?
ಹುಚ್ಚು ಕಟ್ಟಬೇಡ, ನನಗೆ ಹೋಗ್ಲಿಕ್ಕುಂಟು. ನನಗೆ ಬೇಡ.
ನಿನಗೆ ಬೇಡ, ನನಗೆ ಆಗುದಿಲ್ಲ.
ಆಹಾ, ಆಗುದಿಲ್ಲ. ಹೋಗ, ಹೋಗ, ಹಾಳಾಗಿ ಹೋಗ್ತೀನಿ ನೀನು. ಈಗ ಎಂತದ್ದು? ಅಯ್ಯೋ, ಹುಚ್ಚು ಕಟ್ಟಬೇಡ. ಅಯ್ಯೋ.
ಹುಲ್ಲಲು ಇವರ ಎಲ್ಲಿ ಕೊಯ್ವೆಯೋ? ಕಳ್ಳತನದ ವಿದ್ಯೆಯಲ್ಲಿ ಕಲಿತೆಯೋ? ಕಳ್ಳತನದ ವಿದ್ಯೆಯ ಇನ್ನೆಲ್ಲಿ ಕಲಿತೆಯೋ?
ದೂರದಿಂದ ಕಾಣ್ತಾ ಇದೆ ಇವಳದ್ದಾದಂತ ಅರ್ಥನಾದ ಯಾರು ಅಂತ ಬಂದು ನೋಡಿದ್ರೆ ಇವಳ ಮೇಲೆ ಕೈ ಮಾಡೋಕೆ ಹೊರಟಿದ್ಯಾ?
ಏನೂ ಆಗಲಿಲ್ಲ. ಕೆಲವು ಹೆಂಗಸರ ಹಣೆ ಬರವೇ ಹೀಗೆ.
ಏನು
ಕಣ್ಣು ಸನ್ನೆಯಲ್ಲಿ ಮಾತನಾಡಿದ್ರು ಲೋಕವೇ ಕಣ್ತೆರೆದು ನೋಡುವ ಹಾಗೆ ಒಪ್ಪಿರಿಯು. ನಾನೇನು ಮಾಡಲಿಲ್ಲ.
ಹೆಂಗಸರ ಬಗ್ಗೆ ಬಹಳ ಅನುಭವವುಳ್ಳವನ ಹಾಗೆ ಮಾತಾಡ್ತಾ ಇದೆಯಲ್ಲ, ಅವಳಿಗೆ ಮನವಿಲ್ಲ ಅಂತ ಅವಳ ಮಾತಿನಲ್ಲಿ ಅರ್ಥವಾಗುತ್ತದೆ, ಅವಳ ವಿರೋಧದಲ್ಲಿ ಗೊತ್ತಾಗುತ್ತದೆ. ಮನವಿಲ್ಲದ ಒಲ್ಲದ ಹೆಣ್ಣಿನ ಮೇಲೆ ಕೈ ಮಾಡುವಂತಹ ಈ ಧೂರ್ತ ಬುದ್ಧಿಯಲ್ಲಿ ಮತ್ತು ನಿನಗೆ ದಾರಿ ಬಿಟ್ಟು ಸಾಗುತ್ತೀಯಾ? ಅಲ್ಲ ತಕ್ಕ ಶಾಸ್ತಿ ಮಾಡಬೇಕಾ?
ಬಂಡದುರಪುರದಿ ಬಂಡದುರಪುರದಲ್ಲಿರುವ ಸಾಥಿಯ ಕೊಂಡು ಹೋಗ ನಿಂತು ಕೊಂಡ ಕೆಂಡ ಕಾವ್ಯಯ ಕೊಂಡು ಹೋಗನಿಂದ ಕೆಂಡ ಕಾವ್ಯಯ.
ಏನಲ್ಲ?
ನಾನಿವಳನ್ನು ಏನೋ ಚಂದದಿಂದ ಕೊಡಬೇಕು ಎಂಬ ಹಾಗೆ ಗ್ರಹಿಸಿದಷ್ಟೇ, ಕಾರ್ಯಪ್ರವೃತ್ತನಾಗುವುದಕ್ಕೆ ತೊಡಗಿದ್ದಷ್ಟೇ.
ನಿನಗೊಬ್ಬನಿಗೆ ಮನ ಉಂಟು ಅಂತ ಅದ್ರದ್ದು ಚಂದ ಅಂತ ಆಗ್ಲಿಕ್ಕಿಲ್ಲ, ಪರಸ್ಪರ ಬೇಕು ಭಾವನೆ.
ಅಲ್ಲ, ಒಮ್ಮೆಗೆ ಚಂದ ಆದ್ರೆ ಆಯ್ತು, ಮತ್ತೆಂತ? ನನ್ನ ಉದ್ದೇಶವೂ ಅದಲ್ಲ. ಕೂಡಿ ಅವಳನ್ನೇ ಸತಿಯನ್ನಾಗಿ ಪಡೆಯಬೇಕು, ಹೀಗೆ ನನ್ನ ಮೂಲಕ. ಆದ ಕಾರಣ ಅವಳನ್ನು ಕೂಡುವುದಕ್ಕೆ ಬಿಡು, ಇಲ್ಲದೇ ಇದ್ರೆ ಕಟ್ಟ ಹೋಗಿ.
ನಿನಗೆ ಬಂದ ಎಲ್ಲ ವನಿತೆ ಈಕೆಯೋ ಎನ್ನುತ್ತಾರವನ ತರಳ ಕಡಿದ ಮುರಿದು ಕೇಶಿಯ
ನಿನ್ನ ಹಾಗಿರುವವರಿಂದಲಾಗಿಯೇ ದೈತ್ಯರನ್ನು ಧೂರ್ತರು ಅಂತ ಹೇಳಲಿಕ್ಕೆ ತೊಡಗಿದ್ದು. ಮೋಸಗಾರರು ಕಾಮುಕರು ಎಂಬ ಹಾಗೆ ದೈತ್ಯರಿಗೆ ಅಪಕೀರ್ತಿ ಬರಲಿಕ್ಕೆ ನಿನ್ನಂತವನ ವ್ಯವಹಾರವೇ ಕಾರಣ. ನಿನಗೆ ಒಲಿಯುವಳಲ್ಲ, ನಿನಗೆ ಒದಗಿ ಬರುವಳಲ್ಲ. ಇವಳ ಆಶೆಯನ್ನು ಬಿಟ್ಟು ನಡೆ. ಅದು ಅಲ್ಲ ಅಂತಾದ್ರೆ ನಿನ್ನ ಶಿರ ಖಂಡಿಸುವ.
ಅವನವನೇ ಯುದ್ಧ ಕೈಯೇ ಸಮನ ಯುದ್ಧ ಕೈಯೇ ಕೋರ ನಿರ್ಮನು ಸಮನ ಕೈದೆ ಸಮನ ಬಿಟ್ಟರು.
ಸಾರಿ ಹೇಳ್ತಾ ಇದ್ದೇನೆ, ನನ್ನ ಹಸಿವಿಗೆ ಅಡ್ಡ ಬರಬೇಡ. ನಿನ್ನನ್ನು ತಿಂದು ಅವಳನ್ನು ಅನುಭವಿಸೇನು. ಎಚ್ಚರ ಎಚ್ಚರ.
ಎಲ್ಲವೋ ಕೇಶಿನಿ ಕೇಳು, ಎಲ್ಲವೋ ಕೇಶಿನಿ ಕೇಳು, ಈತ ಗೊಲಿಯುತ್ತಿಂದ್ರನು ಕೊಟ್ಟ ಸತಿಯನು, ಈತಗೆ ಒಲಿಯುತ್ತಿಂದ್ರನು ಕೊಟ್ಟ ಸತಿಯನು ಕಳವಿನಿಂದ ಅಪಹರಿಸುವುದು ಅನ್ಯಾಯವಿದು, ಬಿಡು ಪಾಪಿ ಅನ್ಯಾಯವಿದು, ಬಿಡು ಪಾಪಿ. ಛಲದಿ ಕಾದುವುದುಂಟೆ ಭಂಡನ ಕುಲ ತಿಲಕ ಎಂದೆನುತೆ ಸಾಮದಿ ಲಲನೆಯನು ಬಿಡು.
ಆಚಾರ್ಯರೇ, ಆಚಾರ್ಯರೇ, ಬದಿಗೆ ನಿಲ್ಲಿ.
ತಡೀರಿ ತಡೀರಿ,
ಅವನಿಗೆ ಎರಡು ಬೀಳದಿದ್ರೆ ಸರಿಯಾಗುದಿಲ್ಲ.
ನೀನು ಎರಡಲ್ಲ ನಾಲ್ಕು ಬಿಟ್ಟರು ಅದು ಸರಿಯಾಗಲಿಕ್ಕಿಲ್ಲ.
ಈಗ ನೀವು ಸರಿ ಮಾಡ್ತೀರಾ?
ಸರಿ ಮಾಡ್ತೀನಿ ನಾನು.
ಕೊಟ್ಟದೆ ಸರಿ ಮಾಡ್ತೀನಿ ನೋಡು.
ಓ ಕೇಶಿ.
ಆಚಾರ್ಯ ಜಯ, ಆಚಾರ್ಯ ಜಯ ಜಯ ಜಯ.
ಸಾಕು ಸಾಕು. ಇದು ನೀನೆಂಥದ್ದು ಮಾಡ್ತಾ ಇರುವುದಂತದ್ದು?
ಕೈಯಲ್ಲಿ ಖಡ್ಗವನ್ನು ಹಿಡಿದು.
ಅದು ಮತ್ತೆ ಮೊದಲು.
ಮೊದಲು ಜೀವನಕ್ಕೆ ಏನು ಬೇಕು, ಹಸಿವಿಗೆ ಏನು ಬೇಕು, ಅದನ್ನೆಲ್ಲವೇ ಉಣ್ಣಬೇಕು.
ಅಯ್ಯೋ ಅಯ್ಯೋ. ಹಸಿವಿಗೆ ತಿನ್ನುವುದಕ್ಕೆ ಬೇಕು, ಜೀವನಕ್ಕೆ ಇದು
ಕಾಮತೃಷೆಗೆ ತಿನ್ನುವುದಕ್ಕಾಗುತ್ತದೆ?
ಅದಾಗುವುದಿಲ್ಲ.
ಮತ್ತೆ?
ನಿನಗೆ ತಕ್ಕವಳಲ್ಲ. ದೇವೇಂದ್ರನೇ ಒಲಿದು ಇವನಿಗೆ ಕೊಟ್ಟಿದ್ದಾನೆ. ಅವನಿಗೆ ಇತ್ತವಳು ನೀನು ಎಳ್ಕೊಂಡು ಹೋಗ್ಲಿಕ್ಕೆ ಬರ್ತಾ ಇದ್ದೀಯ.
ಹಾಗೆ ದೇವೇಂದ್ರ ಅವನಿಗೆ ಕೊಟ್ಟರೆ ನನಗೂ ಆಗುವುದಿಲ್ವ?
ನಿನ್ನ ಈ ಹುಚ್ಚೆಲ್ಲ ಬಿಡು. ನೀವು ಒಂದೇ ಜಾತಿಯವರು, ಜಾತಿಯವರು ಜಾತಿಯವರು ಬರ್ಕೊಳ್ಬಾರ್ದು ಅಲ್ವಾ?
ಹೌದಪ್ಪ ನಾನು ಅವನಿಗೆ ಎಷ್ಟು ಹೇಳಿದೆ, ನಮ್ಮೊಳಗೆ ಹೀಗೆ ಒಡಕುಂಟಾಯ್ತು ಅಂತಾದ್ರೆ ಮತ್ತೆ ಪ್ರತಿಪಕ್ಷದವರಿಗೆ ಬೇರೆ ಬೇಕು
ಅಲ್ವಾ? ನೀವು ಒಂದೇ ಜಾತಿಯವರು, ಸ್ನೇಹಿತರಾಗಿ ಇರಬೇಕು. ಅವಳ ಆಸೆಯನ್ನು ಬಿಡು, ಇವನನ್ನು ತೆಗೆದುಕೋ, ಸ್ನೇಹಿತರಾಗಿ
ನಮ್ಮದೊಂದು ಒಗ್ಗಟ್ಟಿನ ರಾಜ.